ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಂದಿನಿ, Malenada Mallige Aduge ಚಾನಲ್ನಿಂದ. ಸ್ನೇಹಿತರೆ, ಇವತ್ತು ಸಿಹಿ ಗುಂಬಳ, ನಾವೇನು ಕುಂಬಳಕಾಯಿ ಚೇಣಿಕಾಯಿ ಅಂತ ಹೇಳ್ತೇವೆ, ಈ ಸಿಹಿ ಗುಂಬಳದ ಒಂದು ಸಾಂಬಾರು ಮಾಡ್ಕೊಳ್ಳೋದನ್ನು ಹೇಗಂತೇಳಿ ನೋಡ್ಕೊಳ್ಳೋಣ. ತುಂಬ ರುಚಿಯಾಗಿರುತ್ತೆ ಹಾಗೂ ಆರೋಗ್ಯಕರವಾಗೂ ಸಹ ಇರುತ್ತದೆ. ಬನ್ನಿ, ಈಗ ಅದಕ್ಕೆ ಏನೇನು ಬೇಕಂತ ನೋಡ್ಕೊಳ್ಳೋಣ. ಒಂದು ಬೌಲಲ್ಲಿ ನಾನು ಕುಂಬಳಕಾಯಿನ ತೊಗೊಂಡಿದ್ದೇನೆ, ಇನ್ನೊಂದು ಬೌಲಲ್ಲಿ ಸೌತೆಕಾಯಿ ತೊಗೊಂಡಿದ್ದೇನೆ, ಆಲೂಗೆಡ್ಡೆ ತೊಗೊಂಡಿದ್ದೇನೆ, ಇನ್ನೊಂದು ಬೌಲಲ್ಲಿ ಕ್ಯಾರೆಟು ಮತ್ತು ನುಗ್ಗೆಕಾಯನ್ನು ತೊಗೊಂಡಿದ್ದೇನೆ. ನುಗ್ಗೆಕಾಯಿ ಫ್ಲೇವರ್ಗಷ್ಟೇ, ಟೇಸ್ಟ್ಗೆ ತೊಗೊಂಡಿದ್ದೇನೆ. ಇಷ್ಟು ತರಕಾರಿಗಳನ್ನು ನಾನು ತೊಗೊಂಡಿದ್ದೇನೆ. ಆನಂತರ ಅದ್ರ ಜೊತೆಲಿ ಬೇಯೋಕ್ಕಾಗೋದಕ್ಕೆ ಒಂದು ಟೊಮೊಟೊ, ಒಂದು ಈರುಳ್ಳಿನ ನಾನು ಹೆಚ್ಕೊಂಡು ತೊಗೊಂಡಿದ್ದೀನಿ. ಈಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಸ್ಟೀಲ್ ಪಾತ್ರೆ ಇಟ್ಕೊಂಡು, ಯಾವುದಾದ್ರೂ ಪಾತ್ರೆ ಇಟ್ಕೋಬೋದು, ಒಂದು ಚೊಂಬು ನೀರು ಹಾಕ್ಕೊಳ್ಳೋಣ. ಅದಕ್ಕೆ ಈ ತರಕಾರಿಗಳು ಬೇಯೋಷ್ಟು ನೀರನ್ನು ನಾವು ಹಾಕ್ಕೊಳ್ಳೇಬೇಕಾಗತ್ತೆ. ಈಗ ಏನೇನು ತರಕಾರಿಗಳನ್ನು ತೊಗೊಂಡಿದ್ವಿ, ಎಲ್ಲ ತರಕಾರಿಗಳನ್ನು ನಾವು ಬೇಯೋದಕ್ಕೆ ಹಾಕೋಣ. ಆಲೂಗೆಡ್ಡೆ ಹಾಗೂ ಕ್ಯಾರೆಟ್, ನುಗ್ಗೆಕಾಯಿ ಮತ್ತು ಈರುಳ್ಳಿ, ಟೊಮೊಟೊ ಏನು ತೊಗೊಂಡಿದ್ವಿ ಅದನ್ನು ಸಹ ಹಾಕಿ ಬೇಯೋದಕ್ಕೆ ಇಡೋಣ. ಇಲ್ಲ ಇದಕ್ಕೆ ಬೇಡ ಅಂತ ಹೇಳಿದ್ರೆ ನೀವು ಬೇಳೆ ಜೊತೆಯಲ್ಲಿ ಬೇಯೋದಕ್ಕೂ ಸಹ ಹಾಕ್ಕೋಬಹುದು. ಈಗ ಒಂದು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅದ್ರ ಮುಚ್ಚಳನ ಮುಚ್ಚೋಣ. ಸಿಹಿ ಗುಂಬಳ ಬೇಗನೆ ಬೇಯುತ್ತೆ, ಅದಕ್ಕೆ ತುಂಬ ಟೈಮ್ ತೊಗೊಳ್ಳೋದಿಲ್ಲ. ಬೇರೆ ತರಕಾರಿಗಳು ಜೊತೇಲಿ ಹಾಕಿರೋದ್ರಿಂದ ಸ್ವಲ್ಪ ಬೇಯಬೇಕಾಗತ್ತೆ. ಈಗ ಪಕ್ಕದಲ್ಲಿ ಮತ್ತೆ ಸ್ಟವ್ ಆನ್ ಮಾಡಿಕೊಂಡು ಒಂದು ಕುಕ್ಕರ್ನ ಇಟ್ಕೊಂಡು ಒಂದು ಬೌಲು ತೊಗರಿಬೇಳೆನ ನಾನು ತೊಳೆದಿಟ್ಕೊಂಡಿದ್ದೆ, ಅದನ್ನು ಹಾಕೋಣ. ಹಾಕ್ಬಿಟ್ಟು ಅದನ್ನು ಬೇಯಿಸ್ಕೊಳ್ಳೋಣ. ಈಗ ನೋಡಿ, ಇದು ಸ್ವಲ್ಪ ಮಟ್ಟಿಗೆ ಬೆಂದಿದೆ ತರಕಾರಿ. ಈಗ ನಾವು ಅದಕ್ಕೆ ಒಂದು ಖಾರನ ರೆಡಿ ಮಾಡ್ಕೊಳ್ಳೋಣ. ನಾವು ಇಲ್ಲಿ ಮಾಡ್ಕೊಂಡು ಇಟ್ಕೊಂಡಿರೋ ಸಾಂಬಾರು ಪುಡಿನ ಮಾಡ್ತಾಯಿಲ್ಲ, ನಾವಿಲ್ಲಿ ಈಗ ಹುರ್ಕೊಂಡು ಮಾಡ್ತಾಯಿದ್ದೇನೆ. ನೋಡಿ, ಒಂದು 5 ಮೆಣಸಿನ್ಕಾಯಿ ತೊಗೊಂಡಿದ್ದೇನೆ, ಒಂದು 2 ಟೀ ಸ್ಪೂನು ಧನಿಯಾ ತೊಗೊಂಡಿದ್ದೇನೆ, ಸ್ವಲ್ಪ ಕರಿಬೇವಿನ ಸೊಪ್ಪು, 1 ಸ್ಪೂನ್ ಜೀರಿಗೆ, 1 ಸ್ಪೂನ್ ಸಾಸಿವೆ, 1 ಸ್ಪೂನ್ ಕಡಲೆಬೇಳೆ ಹಾಗೂ ಒಂದು ಸ್ಪೂನ್ ಉದ್ದಿನಬೇಳೆ, 4 ಮೆಂತ್ಯ ತೊಗೊಂಡಿದ್ದೇನೆ. ಇಲ್ಲಿ ಒಗ್ಗರಣೆಗೆ 3 ಮೆಣಸಿನ್ಕಾಯಿ ತೊಗೊಂಡಿದ್ದೇನೆ, ಆಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಇಂಗು ಹಾಗೂ 4 ಜೀರಿಗೆ, ಸ್ವಲ್ಪ ಸಾಸಿವೆನ ತೊಗೊಂಡಿದ್ದೇನೆ. ಇಲ್ಲಿ ಹುಣಸೆಹಣ್ಣ ನೆನೆಸಿಟ್ಕೊಂಡಿದ್ದೇನೆ. ಒಂದು ಸ್ವಲ್ಪ ಹುಣಸೆಹಣ್ಣ ಆದಷ್ಟು ತೊಳೆದು ನೆನೆಸಿಟ್ಕೊಳ್ಳಿ. ಈಗ ಇದನ್ನೆಲ್ಲದನ್ನು ಸಹ ನಾವು ಈಗ ಬಾಂಡಿಲಲ್ಲಿ ಇಟ್ಕೊಂಡು ಹುರ್ಕೋಬೇಕಾಗತ್ತೆ. ನಾನು ಖಾರಕ್ಕೆ ಈರುಳ್ಳಿ ಹಾಗೂ ಕಾಯನ್ನು, ಒಂದು ಬೌಲ್ ಕಾಯನ್ನು ತೊಗೊಂಡಿದ್ದೇನೆ, ಒಂದು ಈರುಳ್ಳಿನ ತೊಗೊಂಡಿದ್ದೇನೆ. ಈಗ ಸ್ನೇಹಿತರೆ, ಒಲೆಯ ಮೇಲೆ ಆ ಒಂದು ಖಾರವನ್ನು ಹುರ್ಕೊಳ್ಳೋದಕ್ಕೆ ಒಂದು ಬಾಂಡಲೆ ಇಟ್ಕೊಂಡು ಈಗ ನಾವೇನೇನು ತೊಗೊಂಡಿದ್ವಿ ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕೆಂಪಾಗೋವರೆಗೂ ಹುರಿಯೋಣ. ನಾನಿಲ್ಲಿ ಎಣ್ಣೆ ಹಾಕ್ಕೊಳ್ತಾ ಇಲ್ಲ, ಎಣ್ಣೆನೂ ಸಹ ಹಾಕ್ಕೊಳ್ಬೋದು. ಎಣ್ಣೆ ಹಾಕ್ಕೊಂಡು ಲಾಸ್ಟಿಗೆ ನಾವು ಸ್ಟವ್ ಆಫ್ ಮಾಡಿದ ಮೇಲೆ ನಾವು ಹಿಂಗನ್ನು ಹಾಕ್ಕೊಳ್ಬೋದು. ನೋಡಿ ಆಗಿದೆ. ಈಗ ನಾನು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ತಾ ಇದ್ದೇನೆ. ಈಗ ಈರುಳ್ಳಿಯನ್ನು ಅದಕ್ಕೆ ಹಾಕ್ಕೊಳ್ಳೋಣ. ಕಾಯಿಯನ್ನು ಸಹ ನಾನು ಹೆಚ್ಚಿಟ್ಕೊಂಡಿದ್ದೆ, ಒಂದು ಬೌಲ್ ಕಾಯಿನೂ ಸಹ ಹಾಕ್ಕೊಳ್ಳೋಣ. ಈಗ ಹುಣಸೆಹಣ್ಣನ್ನು ಇಟ್ಕೊಂಡಿದ್ವಿ, ಆ ಹುಣಸೆಹಣ್ಣು ಸಹ ಹಾಕ್ಕೊಂಡು ಅದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಈಗ ನೋಡಿ ತರಕಾರಿ ಬೆಂದಿದೆ. ಇಷ್ಟು ಬೆಂದರೆ ಮುಕ್ಕಾಲು ಭಾಗ ಬೆಂದರೆ ಸಾಕು. ಯಾಕಂತ ಹೇಳಿದರೆ ಚೇಣಿಕಾಯಿ ಬೇಗ ಬೆಂದು ಮೊಸರಾಗೋಗುತ್ತೆ, ಸಿಗೋದಿಲ್ಲ ಅದು. ಹಾಗಾಗಿ ಮುಕ್ಕಾಲು ಭಾಗ ಬೇಯಿಸಿದ್ರೆ ಸಾಕು. ಈಗ ಖಾರನ ನಾನು ಒಲೆ ಮೇಲೆ ಹಾಕಿದ್ದೇನೆ. ಇದು ಕುದೀತಾ ಇರಲಿ. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು ಪ್ಯಾನ್ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ ಮತ್ತು ಕರಿಬೇವಿನ ಸೊಪ್ಪು ಹಾಗೂ ಮೆಣಸಿನಕಾಯಿನ ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆ ಕೊಟ್ಕೊಳ್ಳೋಣ. ಈಗ ನೋಡಿ ಈ ಒಂದು ಸಾಂಬಾರಿಗೆ ಸ್ವಲ್ಪ ಉಪ್ಪು ಹಾಕೋಣ. ನಾವು ಮೊದಲೇ ಸ್ವಲ್ಪ ಉಪ್ಪು ಹಾಕಿರೋದ್ರಿಂದ ನೋಡಿಕೊಂಡು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ. ನೋಡಿ ಈಗ ಇದು ಕುದೀತಾ ಇದೆ. ಹಾಗೆ ಈಗ ನಾವೇನು ಒಗ್ಗರಣೆನ ಹಾಕ್ಕೊಂಡಿದ್ವಿ ಆ ಒಗ್ಗರಣೆನ ಇದಕ್ಕೆ ಹಾಕ್ಕೊಳ್ಳೋಣ. ಇನ್ನೂ ನಾವು ಬೇಳೆನ ಹಾಕ್ಕೊಂಡಿಲ್ಲ. ಈಗ ನಾನು ಇದನ್ನ ಇಳಿಸ್ಕೊಂಡು ಹಿಂಗೆ ಹಾಕ್ತಾ ಇದ್ದೇನೆ ಇದಕ್ಕೆ. ನಾನಿನ್ನೂ ಇದಕ್ಕೆ ಬೇಯಿಸ್ಕೊಂಡಿರೋ ಬೇಳೆ ಹಾಕಿಲ್ಲ. ಈಗ ನಾನು ಬೇಯಿಸ್ಕೊಂಡಿರೋ ಬೇಳೆನ ಅದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೇನೆ. ನಾನಿಲ್ಲಿ ಒಂದು 5-6 ಜನಕ್ಕೆ ಆಗುವಷ್ಟು ನಾನು ಸಾಂಬಾರನ್ನು ಮಾಡಿದ್ದೇನೆ. ನಿಮಗೆ ಬೇಕಂತ ಹೇಳಿದ್ರೆ ಇದರಲ್ಲೆಲ್ಲ ನಾವು ಒಂದಿಬ್ಬರು ಮೂರು ಜನಕ್ಕೆ ಬೇಕಂದರೆ ಇದರಲ್ಲೆಲ್ಲ ನಾನು ತೊಗೊಂಡಿರೋ ಇದರಲ್ಲಿ ಅರ್ಧ ಅರ್ಧ ತೊಗೊಂಡು ನೀವು ಮಾಡ್ಕೊಬೋದು. ಚೇಣಿಕಾಯಿ ಸಾಂಬಾರು ತುಂಬ ರುಚಿಯಾಗುತ್ತೆ ಸ್ನೇಹಿತರೆ, ಆರೋಗ್ಯವಾಗೂ ಇರುತ್ತೆ. ನಾವು ಚೇಣಿಕಾಯಿನ ಆಗಾಗ ತಿಂತಾ ಇರಬೇಕು. ಇಂಥ ಆರೋಗ್ಯವಂತ ತರಕಾರಿಗಳನ್ನ ನಾವು ಸೌತೆಕಾಯಿ ಇದೆಲ್ಲ ತುಂಬ ಆರೋಗ್ಯ, ಇವುಗಳನ್ನು ನಾವು ತಿಂತಾ ಇರಬೇಕು. ಈಗ ಸರ್ವ್ ಆಗಿದೆ, ಸರ್ವಿಂಗ್ ಬೌಲ್ಗೆ ನಾವು ಶಿಫ್ಟ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಸಾಂಬಾರಿಗೆ ಬೆಲ್ಲನ ಹಾಕಿಲ್ಲ, ಯಾಕೆಂತ ಹೇಳಿದ್ರೆ ಚೇಣಿಕಾಯಿ ಸ್ವೀಟ್ ಇರುತ್ತೆ, ಅದೊಂದು ಸ್ವಲ್ಪ ಹಣ್ಣು ನಾನು ತೊಗೊಂಡಿರೋದ್ರಿಂದ ನಾನು ಅದಕ್ಕೆ ಬೆಲ್ಲನ ಹಾಕ್ಕೊಂಡಿಲ್ಲ. ಇದು ಅನ್ನದ ಜೊತೆಯಲ್ಲಿ, ಮುದ್ದೆಯ ಜೊತೆಯಲ್ಲಿ, ಎಲ್ಲದ್ರ ಜೊತೆಲೂ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಆಗಿರುವಂತಹ ಸ್ನೇಹಿತರಿಗೆ ಧನ್ಯವಾದಗಳು ಹಾಗೂ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you ಸ್ನೇಹಿತರೆ.